ಹಾಯ್ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋಲಿ ನಾನು ನಮ್ಮನೇಲಿ ಹೇಗೆ ಎಳ್ಳಿಕಾಯಿ ಉಪ್ಪಿನಕಾಯಿನ ಮಾಡ್ತೀವಿ ಅಂತ ತೋರಿಸಿದ್ದೀನಿ. ನೆನೆಸಿ ಉಪ್ಪಲ್ಲಿ ನೆನೆಸಿಟ್ಟಿರೋ ಎಳ್ಳಿಕಾಯಿ ಜೊತೆ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಒಂದು ನೂರೈವತ್ತು ಇನ್ನೂರು ಗ್ರಾಮ್ ಮೆಣಸಿನ್ಕಾಯಿನ ಸ್ವಲ್ಪ ಎಣ್ಣೆಯಲ್ಲಿ ಹುರ್ ಹುರಿಬೇಕು. ಅದು ಚೆನ್ನಾಗಿ ಫ್ರೈ ಆದಮೇಲೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಮಿಕ್ಸಿಗೆ ಹಾಕ್ಕೋಬೇಕು. ಈಗ ಮೆಣಸಿನ್ಕಾಯಿನ ಸೈಡ್ಗಿಟ್ಟು ಅದನ್ನು ಹುರ್ದು ಮಿಕ್ಸಿಗೆ ಹಾಕ ನಂತರ ಸ್ವಲ್ಪ ಮೆಂತ್ಯನ ಹುರ್ಕೋಬೇಕು. ಅದ್ರ ಆ ಮೆಂತ್ಯ ಸ್ವಲ್ಪ ಚೆನ್ನಾಗಿ ಫ್ರೈ ಆದ ತಕ್ಷಣ ಲಾಸ್ಟ್ ಇನ್ನೇನು ತೆಗಿತೀವಿ ಅನ್ನೋ ಟೈಮಲ್ಲಿ ಸ್ವಲ್ಪ ಸಾಸಿವೆನ ಹಾಕ್ಕೋಬೇಕು. ಕರಿ ಸಾಸಿವೆನ ಹಾಕಿದರೆ ಹಾಗೆ ಅದಿನ್ನು ಫ್ರೈ ಆಗ್ತಾ ಇದೆ. ಆ ಮೆಂತ್ಯ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಸಾಸಿವೆನ ಹಾಕು, ಒಂದೆರಡು ಸ್ಪೂನ್ ಸಾಸಿವೆ ಅದನ್ನು ಲಾಸ್ಟ್ ಲಾಸ್ಟ್ ಮೂಮೆಂಟ್ ಇನ್ನೇನು ಆಫ್ ಮಾಡ್ತೀವಿ ಅನ್ನೋ ಟೈಮಲ್ಲಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು ಚಟಪಟ ಅನ್ನೋವರೆಗೂ. ಅದಾದಮೇಲೆ ಗ್ಯಾಸ್ನ ಆಫ್ ಮಾಡಿ ಆ ಮೆಣಸಿನ್ಕಾಯಿ ಏನು ಗ್ರೈಂಡ್ ಮಾಡ್ಕೋತೀವಿ ಅದ್ರ ಜೊತೆ ಹುರಿದಿರೋ ಸಾಸಿವೆ ಮತ್ತು ಮೆಂತ್ಯ ಇರುತ್ತಲ್ಲ ಅದನ್ನು ಸೇರಿಸಿ ಗ್ರೈಂಡ್ ಮಾಡಿಕೊಂಡು ಪುಡಿ ಮಾಡ್ಕೋಬೇಕು. ಈ ಥರ ಸಣ್ಣಗೆ ಪುಡಿ ಮಾಡಿ ಸ್ವಲ್ಪ ಎತ್ತಿಟ್ಕೋಬೇಕು. ಎಳ್ಳಿಕಾಯಿ ಉಪ್ಪಿನಕಾಯಿ ತುಂಬ ಹೆಲ್ತ್ಗೂ ಒಳ್ಳೆಯದು ಅಂತ ಹೇಳ್ತಾರೆ, ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಮನೇಲೇ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕೂಡ ಇರುತ್ತೆ, ಅಂದರೆ ಸ್ವಲ್ಪ ಕಹಿ ಅಷ್ಟೇ. ಈ ಪುಡಿ ಮಾಡಾದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಎತ್ತಿಟ್ಟಿದ್ವಲ್ವ, ಅದನ್ನು ಚೆನ್ನಾಗಿ ಕುಟ್ಕೋಬೇಕು. ಚೆನ್ನಾಗಿ ಕುಟ್ಟಿ ಅದನ್ನು ಸೈಡ್ಗೆ ಎತ್ತಿಡೋಣ. ಎತ್ತಿಟ್ಟಾದಮೇಲೆ ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ, ಆ ಎಣ್ಣೆಗೆ ಸ್ವಲ್ಪ ಬಿಳಿ ಸಾಸಿವೆ, ಬಿಳಿ ಸಾಸಿವೆ ಔಟ್ಸೈಡೆಲ್ಲ ಸಿಗುತ್ತೆ ಅಂಗಡಿಯಲ್ಲಿ, ಕೇಳಿ ಸ್ವಲ್ಪ ಬಿಳಿ ಸಾಸಿವೆ ಒಂದು ಮೂರು ನಾಲ್ಕು ಟೀ ಸ್ಪೂನಷ್ಟು ಬಿಳಿ ಸಾಸಿವೆ ಹಾಕಿ ಅದು ಚೆನ್ನಾಗಿ ಸಿಡಿಬೇಕು. ಮಾಮೂಲಿ ಒಗ್ಗರಣೆಗೆ ಹಾಕ್ತೀವಲ್ಲ ಆ ಥರ ಚೆನ್ನಾಗಿ ಸಿಡಿದ್ಮೇಲೆ ನೋಡಿ, ಫುಲ್ ಚೆನ್ನಾಗಿ ಸಿಡ್ದಾದ ತಕ್ಷಣ ಸ್ಟವ್ನ ಆಫ್ ಮಾಡಿ. ಅದ್ರ ಜೊತೆ ಬೇಕಂದರೆ ಸ್ವಲ್ಪ ಕರಿ ಸಾಸಿವೆ ಕೂಡ ಆ್ಯಡ್ ಮಾಡ್ಬೋದು ಇವಾಗ. ಅದೂ ಚೆನ್ನಾಗಿರುತ್ತೆ ನೋಡೋಕ್ಕೂ ಮತ್ತು ಟೇಸ್ಟಿಯಾಗೂ ಇರುತ್ತೆ. ನೋಡಿದ ತಕ್ಷಣ ಒಂದು ಸ್ವಲ್ಪ ಚಿಟಪಟ ಅನ್ನೋ ಟೈಮಲ್ಲಿ ಸ್ಟವ್ನ ಕಡಿಮೆ ಉರಿಯಲ್ಲಿಡಿ ಇಟ್ಟು ನಂತರ ಸ್ಟವ್ ಫುಲ್ ಆಫ್ ಮಾಡಿ ಆಫ್ ಮಾಡಿ ಏನು ನೆನೆಸಿಟ್ಟಿರ್ತೀವಿ ಉಪ್ಪಲ್ಲಿ ಆ ಎಳ್ಳಿಕಾಯಿನ ಅದರೊಳಗಡೆ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಖಾರ ಇತ್ತಲ್ವ ನಾವು ರುಬ್ಬಿಟ್ಟಿದ್ದು, ಅದನ್ನೆಲ್ಲ ಮಿಕ್ಸ್ ಮಾಡಬೇಕು. ಏನಂದರೆ ಅದೇ ಮೆಣಸಿನ್ಕಾಯಿ ಮತ್ತು ಮೆಂತ್ಯ ಎಲ್ಲ ರುಬ್ಬಿರ್ತೀವಲ್ವ, ಅದನ್ನು ಚೆನ್ನಾಗಿ ಆ್ಯಡ್ ಮಾಡಿ ಮೆಣಸಿನ್ಕಾಯಿ ಪುಡಿದು ಮತ್ತು ಮೆಂತ್ಯದು ಜೊತೆಗೆ ಮಿಕ್ಸ್ ಮಾಡಿದ್ವಿ. ಅದನ್ನು ಚೆನ್ನಾಗಿ ಆ್ಯಡ್ ಮಾಡಿ ಎಷ್ಟು ಬೇಕಾ ಖಾರ ಎಷ್ಟು ಬೇಕಾಗ್ಬೋದು ನೋಡಿ ಆ್ಯಡ್ ಮಾಡಿ ಆ್ಯಡ್ ಮಾಡಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಹಿಡಿಯುತ್ತೆ ಉಪ್ಪಿನಕಾಯಿ ಅದು. ಚೆನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಿಗೆ ಅದು ಸ್ವಲ್ಪ ಅರಿಶಿನ ಹಾಕಬೇಕು. ಅರಿಶಿಣ ಹಾಕಿ ಮತ್ತು ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಆದಮೇಲೆ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಚಚ್ಚಿಟ್ಟಿದ್ವಲ್ವ ಅದನ್ನು ಸ್ವಲ್ಪ ಹಾಕಿ ಸ್ವಲ್ಪ ಬೆಲ್ಲದ ಪಾಕ ಹಾಕ್ತಾಯಿದ್ದಾರೆ. ಸ್ವಲ್ಪ ಒಂದು ಲೈಟ್ ಟೂ ಟೇಬಲ್ ಸ್ಪೂನಷ್ಟು ಬೆಲ್ಲದ ಪಾಕ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಮಿಕ್ಸ್ ಮಾಡಿದ್ಮೇಲೆ ಉಪ್ಪಿನಕಾಯಿ ರೆಡಿ ಆಗಿದೆ. ಈಗ ಇದನ್ನು ಉಪ್ಪಿನಕಾಯಿ ಈಗ ಇದನ್ನು ಒಂದು ಪಿಂಗಾಣಿ ಡಬ್ಬಕ್ಕೆ ಹಾಕಿಟ್ರೆ ಕೆಡಲ್ಲ ಅಂತ ಹೇಳ್ತಾರೆ. ನೋಡಿ, ಈಗ ಈ ಥರ ಇದೆ ಉಪ್ಪಿನಕಾಯಿ. ನಿಜ ತುಂಬ ಟೇಸ್ಟಿಯಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ.